ಭಾರತದ ಲೋಕಸಭಾ ರಾಜಕೀಯ ಇತಿಹಾಸದಲ್ಲಿ ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್ ಎನಿಸಿಕೊಂಡಿರುವ ಸಂಸದ ತೇಜಸ್ವಿ ಸೂರ್ಯ ಇನ್ನು ಗೃಹಸ್ಥಾಶ್ರಮಕ್ಕೆ ಕಾಲಿಡ್ತಿದ್ದಾರೆ. ತೇಜಸ್ವಿ ಸೂರ್ಯ ಅವರಿಗೆ ಮಾಧ್ಯಮಗಳು ಆಗಾಗ ಮದುವೆ ಬಗ್ಗೆ ಪ್ರಶ್ನೆ ಕೇಳ್ತಾನೆ ಇದ್ವು. ಈ ವಿಷಯದ ಬಗ್ಗೆ ಅವರು ಮಾತಾಡಿದ್ದು ಸಹ ಕಡಿಮೆ. ಈಗ ತೇಜಸ್ವಿ ಸೂರ್ಯ ಅವರ ವಿವಾಹದ ಬಗ್ಗೆ ಖಚಿತ ಮಾಹಿತಿ ಲಭ್ಯ ಆಗಿದೆ. ಚೆನ್ನೈ ಮೂಲದ ಗಾಯಕಿ, ಭರತನಾಟ್ಯ ಕಲಾವಿದೆಯೂ ಆಗಿರುವ ಶಿವಶ್ರೀ ಸ್ಕಂದಪ್ರಸಾದ್ ಅವರನ್ನ ತೇಜಸ್ವಿ ಸೂರ್ಯ ಮದುವೆ ಆಗ್ತಾ ಇದ್ದಾರೆ. ಈ ಎರಡೂ ಕುಟುಂಬಗಳು ಈಗಾಗಲೇ ಮಾತುಕತೆ ಮುಗಿಸಿದ್ದಾರೆ. ಇದೇ ವರ್ಷ ಮಾರ್ಚ್ನಲ್ಲಿ ಸಂಸದ ತೇಜಸ್ವಿ ಸೂರ್ಯ ಹಾಗೂ ಶಿವಶ್ರೀ ಅವರ ವಿವಾಹ ನಡೆಯುತ್ತೆ ಅಂತ ಮಾಹಿತಿ ಲಭ್ಯ ಆಗಿದೆ. ತೇಜಸ್ವಿ ಸೂರ್ಯ ಅವರು ಎರಡನೇ ಬಾರಿ ಸಂಸದರಾಗಿದ್ದಾರೆ. ಬಿಜೆಪಿಯ ಒಬ್ಬ ಪ್ರಮುಖ ನಾಯಕರು ಹೌದು. ಯುವ ಮೋರ್ಚಾವನ್ನ ಮುನ್ನಡೆಸ್ತಾ ಇದ್ದಾರೆ. ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಯುವ ಮೋರ್ಚಾದ ನೇತೃತ್ವವನ್ನು ವಹಿಸಿದ್ದಾರೆ ತೇಜಸ್ವಿ ಸೂರ್ಯ. ಮದುವೆ ಆಗಿದ್ದಾರೆ, ಒಬ್ಬ ಯಶಸ್ವಿ ವಕೀಲರು ಹೌದು ತೇಜಸ್ವಿ ಸೂರ್ಯ. ಮತ್ತೆ ತಮ್ಮ ಮಾತುಗಳಿಗಾಗಿ ಸದಾ ವಿವಾದಕ್ಕೆ ಸಿಲುಕುವ, ಈ ಮೂಲಕ ಸದಾ ಸುದ್ದಿಯಲ್ಲಿರುವ ಒಬ್ಬ ಬಿಜೆಪಿಯ ಯುವ ನಾಯಕ. ಅವರಿನ್ನೂ ಮದುವೆ ಆಗಿದ್ದಿಲ್ಲ. ಮದುವೆ ಬಗ್ಗೆ ಬಹಳಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ರು, ಇವಾಗ ಯಾವ ಮದುವೆ ಆಗ್ತೀರಿ ಅಂತೇಳಿ. ಆದರೆ ಒಬ್ಬ ರಾಜಕಾರಣಿ ಹತ್ರ ಯಾವ ಮದುವೆ ಆಗ್ತೀರಿ ಅನ್ನೋ ಪ್ರಶ್ನೆ ಮಾಧ್ಯಮದವರು ಕೇಳೋದು ಕಡಿಮೆ. ಒಬ್ಬ ಸಿನಿಮಾ ನಟನಿಗೆ ನಟಿಗೆ ಕೇಳ್ತಾರೆ. ಆದರೆ ತೇಜಸ್ವಿ ಸೂರ್ಯ ಇದುವರೆಗೂ ಎಲ್ಲೂ ಹೇಳಿದ್ದಿಲ್ಲ. ಈಗ ಅವರ ಮದುವೆ ಖಚಿತ ಆಗಿದೆ ಅನ್ನೋದು ಗೊತ್ತಾಗಿದೆ. ಚೆನ್ನೈನಲ್ಲಿರ್ತಕ್ಕಂಥ ಗಾಯಕಿ, ಭರತನಾಟ್ಯ ಕಲಾವಿದೆ ಶಿವಶ್ರೀ ಸ್ಕಂದ ಪ್ರಸಾದ್ ಅವರನ್ನ ತೇಜಸ್ವಿ ಸೂರ್ಯ ಮದುವೆ ಆಗ್ತಾ ಇದ್ದಾರೆ. ಈಗಾಗಲೇ ಎರಡು ಕುಟುಂಬಗಳು ಮಾತಾಡಿವೆ. ಮಾರ್ಚಲ್ಲಿ ಮದುವೆ ನಿಗದಿಯಾಗಿದೆ, ಮಾರ್ಚಲ್ಲಿ ಮದುವೆ ನೆರವೇರುತ್ತೆ ಅಂತ ಕುಟುಂಬದ ಮೂಲಗಳು ಹೇಳ್ತಾ ಇವೆ. ಅಂತೂ ತೇಜಸ್ವಿ ಸೂರ್ಯ ಚತುರ್ಭುಜರಾಗಿ ಹೋಗಬೇಕು ಮುಂದಿನ ಜೀವನದಲ್ಲಿ ಅಂತ ತೀರ್ಮಾನವನ್ನು ಮಾಡಿದ್ದಾರೆ. ಈಗ ಇನ್ನು ವಿವಾದಗಳ ಬಗ್ಗೆ, ಮಾತುಗಳ ಬಗ್ಗೆ ಅವರ ತೀರ್ಮಾನಗಳು ಹಾಗೆ ಇರುತ್ತೋ ಅಥವಾ ಬದಲಾಗುತ್ತೋ ಅನ್ನೋದು ನೋಡಬೇಕಾಗಿದೆ.